Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಬಂದು ಧನುರ್ಮಾಸದಲ್ಲಿ ಯಾವ ದಿನ ನಾವು ಅರಳಿ ಮರವನ್ನು ಮುಟ್ಟಿ ಪ್ರದಕ್ಷಿಣೆ ಹಾಕಿದ್ರೆ ಒಳ್ಳೆಯದು ಮತ್ತು ಆ ಅರಳಿ ಮರದಲ್ಲಿ ಯಾವ ದೇವತೆಗಳ ವಾಸ ಇರುತ್ತದೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೂಜೆನ ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ರೆ ಅರ್ಧದಲ್ಲಿ ನಿಮಗೆ ವಿಷಯ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ, ಈಗ ಅರಳಿ ಮರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಆಲ್ರೆಡಿ ಡಿಸೆಂಬರ್ 17ನೇ ತಾರೀಕಿಂದ ಧನುರ್ಮಾಸ ಅಂದರೆ ಶೂನ್ಯ ಮಾಸ ಆರಂಭವಾಗಿದೆ. ಮಾಡೋರು ಒಂದು ತಿಂಗಳು ಕಟ್ಟುನಿಟ್ಟಾಗಿ ಪೂಜೆನ ಮಾಡ್ತಾರೆ. ಆಗಲ್ಲ ಅನ್ನೋರು 9 ದಿನ, 11 ದಿನ, 21 ದಿನ ಈ ಪೂಜೆನ ಮಾಡ್ಕೋಬೋದು ಫ್ರೆಂಡ್ಸ್. ಈ ಪೂಜೆನ ನಾವು ಅಂದರೆ ಮಾರ್ನಿಂಗು 4ರಿಂದ 6 ಗಂಟೆ ಒಳಗಡೆನೆ ಪೂಜೆನ ಪ್ರಾರಂಭ ಮಾಡಬೇಕು. ಯಾಕಂದರೆ ಈ ಪೂಜೆ ಯಾವತ್ತೂ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಪೂಜೆನ ಮಾಡಬೇಕು. ಹಾಗಾಗಿ ಮಾರ್ನಿಂಗು ನಾವು 4:30 ಅಥವಾ 4 ಓ ಕ್ಲಾಕ್ ಎದ್ದು ಸ್ನಾನ ಮಾಡಿ ಶುಭ್ರವಾಗಿ ಮನೆಯಲ್ಲೂ ಕೂಡ ಎಲ್ಲ ಗಂಜಲನ ಹಾಕಿ ನಾವು ನೆಲನ ಒರೆಸಿ ನೀಟಾಗಿ ಶುಭ್ರ ಮಾಡಿಕೊಂಡು ಪೂಜೆನ ಪ್ರಾರಂಭ ಮಾಡ್ಕೋಬೇಕು. 6 ಗಂಟೆ ಒಳಗಡೆ ನಾವು ಅರಳಿ ಮರವನ್ನು ಪೂಜಿಸಬೇಕು. ಅಂದರೆ ನಾವು ಅರಳಿ ಮರದ ಹತ್ರಕ್ಕೂ ಒಂದು ಚಂಬು ನೀರು, ಅರಿಶಿಣ, ಕುಂಕುಮ, ಹೂ ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು, ಊದ್ಗಡ್ಡಿನ ತಗೊಂಡೋಗ್ಬೇಕು. ಬೇಕು ಅನ್ನೋರು ಈ ದಾರ ಕೂಡ 9 ಎಳೆ 11 ಎಳೆ ಮರಕ್ಕೆ ಕಟ್ಬೋದು. ಅವರವರು ಸಂಕಲ್ಪ ಮಾಡಿಕೊಂಡು ಕಟ್ಟೋದಿದು. ಹಾಗಾಗಿ ಇಷ್ಟ ಇದ್ದರೆ ಕಟ್ಬೋದು, ಇಲ್ಲ ಅಂದರೆ ಬರೀ ಪೂಜೆನ ಮಾಡ್ಕೊಂಡು ಬರ್ಬೋದು. ನಾವು ಮಾರ್ನಿಂಗು ಮನೇಲಿ ಮೊದಲು ಪೂಜೆನ ಮಾಡಿಕೊಂಡು ನಂತರ ನಾವು ಅರಳಿ ಮರದ ಹತ್ರ ಹೋಗಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಈ ಅರಳಿ ಮರ ಪೂಜೆ ಮಾಡಬೇಕಾದ್ರೆ ಈ ತಪ್ಪನ್ನು ಖಂಡಿತ ಮಾಡಬೇಡಿ. ತುಂಬ ಚಳಿ ಆಗ್ತಿದೆ, ಯಾಕಂದರೆ ಇವಾಗ ಧನುರ್ಮಾಸ ಇರೋದ್ರಿಂದ ಚಳಿ ಇರುತ್ತೆ. ಹಾಗಾಗಿ ಯಾರು ಕೂಡ ಸ್ವೆಟರನ್ನು ಹಾಕೊಂಡು ಹೋಗಬೇಡಿ ಮತ್ತು ಕಾಲಿಗೆ ಕೂಡ ಚಪ್ಪಲಿ ಹಾಕೊಂಡು ಹೋಗಬೇಡಿ. ಯಾವುದೇ ಕಾರಣಕ್ಕೂ ಚಪ್ಪಲಿ ಹಾಕಬೇಡಿ ಫ್ರೆಂಡ್ಸ್. ವಾಕಬಲ್ ಡಿಸ್ಟೆನ್ಸ್ ಆದರೆ ಹಾಗೆ ನಡ್ಕೊಂಡು ಹೋಗಿ ಪ್ಲೀಸ್, ದಯವಿಟ್ಟು ನಡ್ಕೊಂಡು ಹೋಗಿ ಈ ಪೂಜೆನ ಮಾಡಿ. ಯಾಕಂದರೆ ಚಪ್ಪಲಿನ ಹಾಕೊಂಡು ಹೋಗಬಾರ್ದು. ಹಾಗಾಗಿ ಈ ಅರಳಿ ಮರನ 4:30ರಿಂದ 5:30 ಒಳಗಡೆ ಖಂಡಿತ ಮಾಡ್ಕೊಳ್ಳಿ. ಈ ಪೂಜೆ ಯಾವ ರೀತಿ ಮಾಡಬೇಕು ಅಂದರೆ, ಮೊದಲಿಗೆ ನಾವು ಒಂದು ಚೆಂಬು ಮಡಿ ನೀರನ್ನು ತಗೊಂಡೋಗಿರ್ಬೇಕು. ಆ ನೀರನ್ನು ಆ ಅರಳಿ ಮರದ ಬುಡಕ್ಕೆ ಹಾಕಬೇಕು. ನಂತರ ನಾವು ಅರಿಶಿಣ, ಕುಂಕುಮ, ಹೂವನ್ನು ಇಟ್ಟು ಬಾಳೆಹಣ್ಣನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡಬೇಕು. ಈ ಅರಳಿ ಮರ ಪೂಜೆನ ಮಾಡಿದ್ಮೇಲೆ ನಂತರ ನಾವು 5 ಸುತ್ತು ಪ್ರದಕ್ಷಿಣೆ ಮಾಡಬೇಕು. 5 ಸುತ್ತು ಪ್ರದಕ್ಷಿಣೆ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ. ಮತ್ತು ಈ ಅರಳಿ ಮರದಲ್ಲಿ ಲಕ್ಷ್ಮೀ ನಿವಾಸ ಕೂಡ ಇರುತ್ತೆ. ಹಾಗಾಗಿ ಯಾವ ದಿನ ಲಕ್ಷ್ಮೀ ಇರ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು 5 ಸುತ್ತು ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ಮನೇಲಿ ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ವಿದ್ಯೆ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಮಧ್ಯೆ ಕಿರಿಕಿರಿ ಆಗಿರ್ಬೋದು, ಯಾವುದೇ ದಾಂಪತ್ಯ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ. 5 ಸುತ್ತು ಮಾತ್ರ ನಾವು ಸುತ್ತಬೇಕು.
ಹಾಗಾಗಿ 5 ಸುತ್ತು ಸುತ್ತಿ ಈ ಪೂಜೆನ 9 ದಿನ ಕಂಪಲ್ಸರಿ 9 ದಿನ ಮಾಡೋದ್ರಿಂದ ನಾವು ಏನೇನನ್ನ ಅಂದ್ಕೊಂಡಿರ್ತೀವೋ, ಯಾವುದು ವಿಷಯದ ಬಗ್ಗೆ ಸಂಕಲ್ಪ ಮಾಡಿರ್ತೀವೋ ಅದು ಖಂಡಿತ ನೆರವೇರುತ್ತೆ. ಶೂನ್ಯ ಮಾಸದಲ್ಲಿ ದೇವಾನುದೇವತೆಗಳ ಅನುಗ್ರಹ ಆಗಬೇಕು ಅಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡಬೇಕು, ಖಂಡಿತ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಮತ್ತು ಲಕ್ಷ್ಮಿಗೆ ಯಾವಾಗ ನೆಲೆಸಿರ್ತಾರೆ ಅಂದರೆ ನಾವು ಶನಿವಾರ ಮಾರ್ನಿಂಗ್ 4ರಿಂದ 5 ಗಂಟೆ ಒಳಗಡೆ ಈ ಅರಳಿ ಮರನ ಮುಟ್ಟಿ ನಾವು ಪ್ರದಕ್ಷಿಣೆ ಹಾಕಿದ್ರೆ ಖಂಡಿತ ಲಕ್ಷ್ಮಿಯ ನಿವಾಸ ಅಂತ ಕೂಡ ಹೇಳ್ತಾರೆ ಅರಳಿ ಮರ. ಹಾಗಾಗಿ ಲಕ್ಷ್ಮಿ ಕೂಡ ನಮಗೆ ಒಲಿತಾರೆ. ನಾವು ಶನಿವಾರದ ದಿನ ಈ ಅರಳಿ ಮರವನ್ನು ಮುಟ್ಟಿ ಪ್ರದಕ್ಷಿಣೆಯನ್ನ ಹಾಕಬೇಕು. ಬೇರೆ ದಿನದಲ್ಲಿ ನಾವು ಪ್ರದಕ್ಷಿಣೆ ಹಾಕಿದ್ರೂ ಕೂಡ ಒಳ್ಳೇದಾಗುತ್ತೆ. ಆದರೆ ಲಕ್ಷ್ಮಿ ಕಟಾಕ್ಷ ನಮಗೆ ಒಲಿಬೇಕು ಅಂದರೆ ನಾವು ಶನಿವಾರ ದಿನ ಮಾರ್ನಿಂಗ್ 4ರಿಂದ 6 ಗಂಟೆ ಒಳಗಡೆ ಈ ಪೂಜೆನ ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕಬೇಕು ಫ್ರೆಂಡ್ಸ್. ಮತ್ತು ಯಾವುದೇ ಕಾರಣಕ್ಕೂ ನಾವು ಅರಳಿ ಮರದ ಪೂಜೆ ಮಾಡಬೇಕಾದ್ರೆ ನಮ್ಮ ದೇಹ ಆಗಿರ್ಬೋದು, ನಮ್ಮ ಜ್ಞಾನ ಆಗಿರ್ಬೋದು, ನಮ್ಮ ಮನಸ್ಥಿತಿ ಆಗಿರ್ಬೋದು ಶುದ್ಧವಾಗಿರಬೇಕು. ಯಾವುದೇ ಕಾರಣಕ್ಕೂ ಅಶುದ್ಧನ ಮನಸ್ಸಲ್ಲಿ ಇಟ್ಕೊಂಡು ಪೂಜೆನ ಮಾಡೋಕ್ಕೆ ಹೋಗ್ಬೇಡಿ. ಯಾವುದೇ ಪ್ರತಿಫಲ ಇಟ್ಕೊಂಡು ಪೂಜೆ ಮಾಡಿದ್ರು ಅದು ನೆರವೇರೋದಿಲ್ಲ. ಯಾಕಂದರೆ ಮೊದಲಿಗೆ ನಮ್ಮ ದೇಹ ಮನಸ್ಸು ಶುದ್ಧವಾಗಿರಬೇಕು. ಮತ್ತು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಖಂಡಿತ ಹೇಳ್ತಾ ಇದ್ದೀನಿ, ಬ್ರಹ್ಮಚರ್ಯ ನಾವು ಎಷ್ಟು ದಿನ ಪೂಜೆ ಮಾಡ್ತೀವೋ ಅಷ್ಟು ದಿನ ಬ್ರಹ್ಮಚರ್ಯನ ಪಾಲಿಸ್ಬೇಕು. ಮತ್ತು ನಾವು ಮಾಂಸ ಅದನ್ನೆಲ್ಲ ತಿನ್ನೋದನ್ನು ತ್ಯಜಿಸ್ಬೇಕು, ನಾನ್ ವೆಜ್ಜನ್ನು ತ್ಯಜಿಸ್ಬೇಕು. ನಾವು ಎಷ್ಟು ದಿನ ಈ ಅಂದರೆ 9 ದಿನ ಆಗಿರ್ಬೋದು, 21 ದಿನ ಆಗಿರ್ಬೋದು, ಎಷ್ಟು ದಿನ ಪೂಜೆ ಮಾಡ್ತೀವೋ ಅಷ್ಟು ದಿನ ಕೂಡ ನಾವು ಎಲ್ಲವನ್ನ ತ್ಯಜಿಸಿ, ಅಂದರೆ ನಾನ್ ವೆಜ್ಜನ್ನು ತ್ಯಜಿಸಿ ಬ್ರಹ್ಮಚರ್ಯ ಪಾಲಿಸ್ಕೊಂಡು ನಾವು ಪೂಜೆನ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೇದಾಗುತ್ತೆ. ಈ ಪೂಜೆಯಲ್ಲಿ ನಿಷ್ಠಾ ಭಕ್ತಿಯಿಂದ ಮಾಡಿದ್ರೆ ನಾವೇನು ಅಂದ್ಕೊಂಡಿರ್ತೀವೋ ಅದು ಖಂಡಿತ ನೆರವೇರುತ್ತೆ ಫ್ರೆಂಡ್ಸ್. ಮದುವೆ ಆಗದೆ ಇರೋರು ಕೂಡ ಮಾಡ್ಬೋದು, ಮದುವೆ ಆಗಿರೋರು ಮಾಡ್ಬೋದು, ಎಲ್ಲರೂ ಮಾಡ್ಬೋದು ಫ್ರೆಂಡ್ಸ್. ಮಕ್ಕಳಾಗದೆ ಇರೋರು ಕೂಡ ಈ ಪೂಜೆನ 21 ದಿನ ನವಗ್ರಹ ಸುತ್ತಿ, ಅಂದರೆ ಇಲ್ಲಿ ಕಲ್ಲು ನಾಗರ ಕಲ್ಲು ಕೂಡ ಇರ್ತವೆ, ಅದಕ್ಕೂ ಕೂಡ ಹಾಲನ್ನು ಎರೆದು ಅಶ್ವತ್ಥ ಮರನ ಪ್ರದಕ್ಷಿಣೆ ಮಾಡಿದ್ರೆ ಖಂಡಿತ ಕೂಡ ಮಕ್ಕಳು ಕೂಡ ಮಕ್ಕಳ ಫಲ ಕೂಡ ಸಿಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಎಲ್ಲೇ ಅಶ್ವತ್ಥ ಮರದಲ್ಲಿ ನಾಗರಕಟ್ಟೆ ಇದ್ದೇ ಇರುತ್ತೆ ಫ್ರೆಂಡ್ಸ್. ತಪ್ಪದೇ ಈಗ ನಾನು ಯಾವ ರೀತಿ ಪೂಜೆನ ಮಾಡಬೇಕು ಅಂತ ಹೇಳಿದ್ದೀನೋ ಆ ರೀತಿ ಪೂಜೆನ ಮಾಡ್ಕೊಳ್ಳಿ. ಖಂಡಿತ ನೀವು ಈ ಧನುರ್ಮಾಸ ಕಳೆಯೋದ್ರೊಳಗಡೆನೆ ನಿಮಗೆ ಶುಭವಾಗುತ್ತೆ ಅಂತ ಹೇಳ್ತೀನಿ ನಾನು. ಮತ್ತು ಈ ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ವಾಸವಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿಕೊಂಡ್ರೆ ಇವರ ಅನುಗ್ರಹ ಕೂಡ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಸೃಷ್ಟಿಕರ್ತನೇ ಬ್ರಹ್ಮ ಆಗಿರೋದ್ರಿಂದ ನಾವು ಬ್ರಹ್ಮನನ್ನು ಪೂಜಿಸೋದು ತುಂಬಾ ಒಳ್ಳೆಯದು. ಮತ್ತು ಫ್ರೆಂಡ್ಸ್, ಈ ಧನುರ್ಮಾಸ ಜನವರಿ 14, 15ನೇ ತಾರೀಕು ಎಂಡ್ ಆಗುತ್ತೆ. ಯಾಕಂದರೆ ಸೂರ್ಯದೇವನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಹಾಗಾಗಿ ಮಕರ ಸಂಕ್ರಾಂತಿ ಹಬ್ಬ ಬರುತ್ತೆ. ಈ 15ನೇ ತಾರೀಕು ನಾವು ಶೂನ್ಯ ಮಾಸ ಕೊನೆಗೊಳ್ಳುತ್ತೆ. ಅಲ್ಲಿವರೆಗೂ ನಾವು ಪೂಜೆನ ಮಾಡ್ಕೋಬೋದು, ಧನುರ್ಮಾಸ ಪೂಜೆನ ಕೊನೆಗೊಳಿಸ್ಕೋಬೋದು. 15 ನಂತರ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು. ಯಾಕಂದರೆ ಸಂಕ್ರಾಂತಿ ಹಬ್ಬದ ನಂತರ ನಾವು ಶುಭ ಕಾರ್ಯಗಳನ್ನು ಮಾಡ್ಬೋದು. ಶೂನ್ಯ ಮಾಸ ಎಂಡ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಧನುರ್ಮಾಸ ಪೂಜೆನ 21 ದಿನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಬ್ಬ.